ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. Muddebihal ತಾಲೂಕು ಮಟ್ಟದ ಪ್ರಾಥಮಿಕ ಶಾಲೆಗಳ ಕ್ರೀಡಾಕೂಟದಲ್ಲಿ ಖೋಖೋ ಪಂದ್ಯಾವಳಿಯ ಫೈನಲ್ ಪಂದ್ಯದಲ್ಲಿ ನಾಗಬೇನಾಳ ಹಾಗೂ ಮೈಲೇಶ್ವರದ ತಂಡಗಳ ಮಧ್ಯೆ ನಡೆದಿದ್ದ ವಿವಾದದ ಕುರಿತು ಅಂತಿಮ ಫಲಿತಾಂಶ ಪ್ರಕಟಿಸಲಾಗಿದ್ದು, ತಾಳಿಕೋಟೆ ತಾಲೂಕು ಬ್ರಿಲಿಯಂಟ್ ಶಾಲೆಯ ವಿದ್ಯಾರ್ಥಿಗಳು ಜಯಗಳಿಸಿ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ ಎಂದು ತಾಲೂಕು ಕ್ರೀಡಾ ಸಮಿತಿ ಅಧ್ಯಕ್ಷ ಬಿಇಒ ಬಿಎಸ್ ಸಾವಳಗಿ ತಿಳಿಸಿದರು.
ಇವತ್ತು ಅವರು ಕಚೇರಿಗೆ ಬಂದಿದ್ದರು. ಅದಕ್ಕಾಗಿ ಎಲ್ಲರಿಗೂ ನಾವು ತಿಳಿಸಿ ಹೇಳಿದ್ವಿ. ಮತ್ತು ಆ ಬ್ರಿಲಿಯಂಟ್ ಶಾಲೆಯವರಿಗೆ ಆಧಾರ್ ಕಾರ್ಡನ್ನು ತರಿಸಿ ಮಾಡಿ ಹೇಳಿದ್ವಿ. ತರಿಸಿದಾದ್ಮೇಲೆ ಅಲ್ಲಿಯ ನಾಗಬೇಳ ಶಾಲೆಯ ಮುಖ್ಯ ಶಿಕ್ಷಕರು ಅವರು ನಾವೆಲ್ಲ ಕೂಡಿ ನಮ್ಮ ಎಲ್ಲ ದರ್ಕಾರ್ ಸರು ನಾವು ಎಲ್ಲ ನ್ಯಾಯ ನಿರ್ಣಯ ಸಮಿತಿ ಅವ್ರು ಕೂಡ್ಕೊಂಡು ಪರಿಶೀಲನೆ ಮಾಡಿ ನಾಗಬೇನಾಳ ಸರ್ ಅವರು ಶಾಲೆಯವರು ಒಪ್ಪಿದ್ದಾರೆ. ನಮ್ಮ ದಾಖಲೆಗಳೇನು ನಾವು ಆರೋಪ ಮಾಡಿದ್ವಿ, ಆರೋಪ ಸುಳ್ಳಾಗಿದೆ. ಬ್ರಿಲಿಯಂಟ್ ಶಾಲೆಯವರು ದಾಖಲೆಗಳು ಸರಿಯಾಗಿದ್ದಾವೆ, ನಾವು ಒಪ್ಪಿದ್ದೇವೆ. ಅದನ್ನು ತಾಲೂಕು ಮಟ್ಟದಲ್ಲಿ ವಿಜೇತ ಶಾಲೆ ಅಂತಕ್ಕಂಥದ್ದಾಗಿ ಘೋಷಣೆ ಮಾಡಿದ್ದೇವೆ. ನಮ್ಮದೇನು ಅಭ್ಯಂತರ ಇಲ್ಲ ಅಂತಕ್ಕಂಥದ್ದನ್ನು ಹೇಳಿದ್ದಕ್ಕಾಗಿ ನಾವು ಬ್ರಿಲಿಯಂಟ್ ಶಾಲೆ, ಮೈಲೇಶ್ವರ ಶಾಲೆಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳು ಖೋ ಖೋ ತಾಲೂಕು ಮಟ್ಟದಲ್ಲಿ ಜಯಶೀಲರಾಗಿ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿ ನಮ್ಮ ಅಭ್ಯಂತರ ಇಲ್ಲ ಅಂತ ಹೇಳಿದ ಕಾರಣಕ್ಕಾಗಿ ಆ ರೀತಿ ನಾವು ಕ್ರಮವನ್ನು ಕೈಗೊಂಡಿದ್ದೀವಿ. ಧನ್ಯವಾದ. ಇಲ್ಲ, ಅದನ್ನು ನಾವು ಫಸ್ಟ್ ಬಂದ ತಕ್ಷಣ ಕೇಳಿದ್ವಿ. ಶಾಲಾ ಅವಧಿ ನಂತರ ಬಂದಿದ್ದೇವೆ ನಾವು ಅಂತ ಹೇಳಿದ್ರು. ಶಾಲೆ ಮುಗಿದ ಮೇಲೆ ಬಂದಿದ್ದೇವೆ ಅಂತ ಹೇಳಿದರು. ಆದರೂ ನಾವು ಕೇಳಿದೆ, ಫಸ್ಟಿಗೆ ಬಂದ ತಕ್ಷಣ ಕೇಳಿದೆ ನಾವು, ಯಾಕೆ ನೀವು ಈ ಮಕ್ಕಳು ಕರ್ಕೊಂಡ್ಬಂದಿರ ಅಂತೇಳಿ. ಇಲ್ಲ, ಮಕ್ಕಳು ಶಾಲಾ ಅವಧಿನ ಬಿಡಿಸಿ ತರಬಾರ್ದಾಗಿತ್ತು ಅಂತ ಹೇಳಿದ್ವಿ ನಾವೆಲ್ಲ ಬಂದು ಸಾರ್ವಜನಿಕರಿಗೆ. ಅಲ್ಲಿ ಶಿಕ್ಷಕರು ಯಾರೋ ಅವ್ರ ಜೊತೆಗೆ ಬಂದಿದ್ದಿಲ್ಲ. ಆ ಶಿಕ್ಷಕರು ಇಲ್ಲಿ ಗೊತ್ತಿಲ್ಲದೇ ಅವ್ರು ಶಾಲೆ ಅವಧಿ ನಂತರ ಶಾಲೆ ಮುಗಿದ ಮೇಲೆ ಇವರು ಏನೋ ಊರಿನ ಯುವಕರು ಪಂಚಾಯತಿ ಮೆಂಬರ್ ಕರ್ಕೊಂಡ್ಬಂದಿದ್ದಾರೆ, ಇದು ಕ್ರಮ ಸರಿಯಲ್ಲ, ಮಕ್ಕಳು ಶಾಲಾ ಕಾಲೇಜಿನ ಅವಧಿಯಲ್ಲಿ ಶಾಲೆಯಲ್ಲಿ ಇರಬೇಕು ಅಂತಕ್ಕಂಥದ್ದಾಗಿ ಅವ್ರಿಗೆ ಸೂಚನೆ ಮಾಡಿದ್ದೇವೆ. ಆಮೇಲೆ ಅಲ್ಲೇ ಶಾಲೆಯ ಮುಖ್ಯ ಶಿಕ್ಷಕರಿಗೂ ನಾವು ಸೂಚನೆ ಕೊಡ್ತಾ ಇದ್ದೇವೆ. ಆ ಶಾಲಾ ಅವಧಿನಲ್ಲಿ ಮಕ್ಕಳು ಶಾಲೆಯಲ್ಲಿ ಇರಬೇಕು, ಶಾಲಾ ಅವಧಿಯ ಅವಧಿಯಲ್ಲಿ ಎಲ್ಲಿ ಹೊರಗಡೆ ಹೋಗಬಾರ್ದು ಅಂತಕ್ಕಂಥ ಕಟ್ಟುನಿಟ್ಟಿನ ಸೂಚನೆ ಕೊಟ್ಟು ಅವ್ರಿಗೆ ಕ್ರಮ ಕೈಗೊಳ್ಳೋಕ್ಕೆ ನಾವು.
ಪಟ್ಟಣದ ಬಿಇಒ ಕಚೇರಿಯ ಎದುರಿಗೆ ಶನಿವಾರ ನಾಗಬೇನಾಳದ ಕೆಲವು ಯುವಕರೊಂದಿಗೆ ಖೋಖೋ ಪಂದ್ಯಾವಳಿಯಲ್ಲಿ ಭಾಗವಹಿಸಿದ್ದ ವಿದ್ಯಾರ್ಥಿಗಳನ್ನು ಕರೆತಂದು ನಮಗೆ ಫೈನಲ್ ಪಂದ್ಯದಲ್ಲಿ ಅನ್ಯಾಯವಾಗಿದೆ ಎಂದು ಆರೋಪಿಸಿ ಪ್ರತಿಭಟನೆಯನ್ನ ಆರಂಭಿಸಿದ್ದರು. ಖೋಖೋ ಪಂದ್ಯಾವಳಿಯಲ್ಲಿ ಪಾಲ್ಗೊಂಡಿರುವ ಮೈಲೇಶ್ವರ ಶಾಲೆಯ ವಿದ್ಯಾರ್ಥಿಗಳ ದಾಖಲೆಗಳನ್ನ ಪರಿಶೀಲನೆ ನಡೆಸಬೇಕು ಎಂದು ಪಟ್ಟು ಹಿಡಿದಿದ್ದರು. ಬಿಇಒ ಅವರ ಸೂಚನೆಯ ಮೇರೆಗೆ ಇದಕ್ಕೆ ಸಹಮತ ವ್ಯಕ್ತಪಡಿಸಿದ ಮೈಲೇಶ್ವರ ಬ್ರಿಲಿಯಂಟ್ ಶಾಲೆಯ ಅಧ್ಯಕ್ಷ ನಾನಾಗೌಡ ನಡುವಿನಮನಿ, ಸಿಬ್ಬಂದಿ ಚನ್ನಬಸವ ಮೂಲಿಮನಿ, ಆಟದಲ್ಲಿ ಭಾಗವಹಿಸಿದ್ದ ವಿದ್ಯಾರ್ಥಿಗಳ ಎಸ್ಟಿಎಸ್ ಸಂಖ್ಯೆ, ಅಸಲಿ ಆಧಾರ್ ಕಾರ್ಡ್ ಹಾಗೂ ಆಟಗಾರರ ಪ್ರವೇಶ ಪತ್ರದ ಅರ್ಜಿಗಳನ್ನು ನಾಗಬೇನಾಳ ಶಾಲೆಯ ಶಿಕ್ಷಕ ಅಣ್ಣಪ್ಪ ಅವರ ಎದುರಿಗೆ ತಂದು ಪರಿಶೀಲನೆ ನಡೆಸಲು ತಿಳಿಸಿದರು.
ಬಿಆರ್ಸಿ ಯುಬಿ ಧರಿಕಾರ್, ರಾಜ್ಯ ಸರ್ಕಾರಿ ನೌಕರರ ಸಂಘದ ಕಾರ್ಯದರ್ಶಿ ಬಿಎಸ್ ಹೊಳಿ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಬಿಎಚ್ ಮುದ್ನೂರ್, ಪ್ರಧಾನ ಕಾರ್ಯದರ್ಶಿ ಎನ್ಎಸ್ ತುರುಡಗಿ, ಶಿಕ್ಷಕ ಲೋಹಿತ್ ಬೋವಿ, ಸಂಗಮೇಶ್ ನವಲಿ ಹಾಗೂ ನಾಗಬೇನಾಳದ ಯುವಕರ ಸಮ್ಮುಖದಲ್ಲಿ ಮೈಲೇಶ್ವರ ಶಾಲೆಯ ವಿದ್ಯಾರ್ಥಿಗಳ ದಾಖಲೆಗಳನ್ನ ತಪಾಸಣೆಯನ್ನು ನಡೆಸಲಾಯಿತು. ಆಗ ನಾಗಬೇನಾಳ ಶಾಲೆಯ ಶಿಕ್ಷಕ ಅಣ್ಣಪ್ಪ ಎಲ್ಲ ದಾಖಲೆಗಳು ಶಾಲೆಯ ದಾಖಲೆಗಳಿಗೆ ಸರಿಹೊಂದುತ್ತಿವೆ ಎಂದು ತಿಳಿಸಿದರು.
ಚೆಕ್ ಮಾಡ್ಯಲ್ಲ, ಅವು ಆಧಾರ್ ಕಾರ್ಡ್ ಫೋಟೋ ಮತ್ತು ಇವ್ರದ್ದು ಮ್ಯಾನೇಜರ್ ಫೋಟೋ ಸೇಮ್ ಅದ.
ಹೇಳಪ್ಪ, ಮಕ್ಕಳು ದೇವರು. ನನ್ನ ಪಾಲಿಗೆ ಮಕ್ಕಳೇ, ನಿಮ್ಮ ಪಾಲಿಗೆ ಮಕ್ಕಳೇ. ಅದು ಅಂತರ ಮೋಸ ಮಾಡಿದ್ರೆ ಯಾರಿಗೆ ಒಳ್ಳೇದಾಗಂಗಿಲ್ಲ. ನಿಜವಾಗ್ಲೂ ನೀವು ಶ್ರಮ ಪಟ್ಟಿರಿ, ಅದು ಖುಷಿ ಅದ, ಹೆಮ್ಮೆ ಅದ. ಮಕ್ಕಳು ಆಡಿದ್ ನೋಡಿ ನಾನು, ಮುಂದೆ ನಿಂತು ನೋಡಿ ನಾನು, ನಿಜವಾಗ್ಲೂ ಮುಂದೆ ನಿಂತು ನೋಡಿ ನಾನು. ಹೌದು.
ಅದೊಂದು ಸರ್ ಕರೆಕ್ಟಾಗಿ ನಾ ಆಡ್ತಿಲ್ಲ ಸರ್.
ಅದು ನಾವು ಮಾತಾಡಲ್ಲ, ನಾವು ಮಾತಾಡಲ್ಲ.
ಯಾರು ಮಾತಾಡೋದು ಸರ್?
ಇಲ್ಲ, ನಾನು ಮಾತಾಡಲ್ಲ. ಅವರೆಲ್ಲ
ಸರ, ನಿಯಮ ಹೆಂಗಿದೆ ನನಗೆ ಗೊತ್ತಿಲ್ಲ ರೀ.
ಈ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಬಿಇಒ ಬಿಎಸ್ ಸಾವಳಗಿ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಬಿಎಚ್ ಮುದ್ನೂರು, ಪ್ರಧಾನ ಕಾರ್ಯದರ್ಶಿ ಎನ್ಎಸ್ ತುರುಡಗಿ ಮತ್ತಿತರರು ಮೈಲೇಶ್ವರದ ಬ್ರಿಲಿಯಂಟ್ ಶಾಲೆಯ ವಿದ್ಯಾರ್ಥಿಗಳ ದಾಖಲೆಗಳು ಸರಿ ಇದ್ದು ಅವರೇ ಫೈನಲ್ ಪಂದ್ಯದಲ್ಲಿ ವಿಜಯಶಾಲಿಯಾಗಿದ್ದಾರೆ. ನಾಗಬೇನಾಳದ ಶಾಲೆಯ ವಿದ್ಯಾರ್ಥಿಗಳು ಯುವಕರ ಆಪಾದನೆಯಲ್ಲಿ ಹುರುಳಿಲ್ಲ ಎಂದು ತಿಳಿಸಿದರು.
ಎಚ್ ಪಿ ಎಸ್ ನಾಗಬೇನಾಳ ಶಾಲೆಯ ಮುಖ್ಯ ಗುರುಗಳು ನಮ್ಮ ಸಂಘಕ್ಕೆ ಒಂದು ಮನವಿ ಸಲ್ಲಿಸಿದ್ರು. ಆಟದಲ್ಲಿ ನಮಗೆ ಅನ್ಯಾಯ ಆಗಿದೆ, ಅದನ್ನು ಸರಿಪಡಿಸಂತೇಳಿ ಮನವಿ ಕೊಟ್ಟಿದ್ರು. ಆದ ಕಾರಣ ಬಿ ಒ ಆಫೀಸ್ನಲ್ಲಿ ಎಲ್ಲ ನಿಮ್ಮೆದುರಿಗೆ ಪರಿಶೀಲನೆ ಮಾಡಿ ಸೂಕ್ತ ಕ್ರಮವನ್ನು ನಮ್ಮ ಬಿ ಒ ಅವರು ಕೈಗೊಂಡಾರ. ಅದಕ್ಕೆ ಎಲ್ಲರೂ ಅವರು ಬದ್ದಾಗ್ಯಾರ, ಅವರು ಬದ್ದಾಗ್ಯಾರ ಅಂತ ನಾ ಹೇಳಿ ಹೇಳೋಕ್ಕೆ
ಏನು ಏನಾಗಿದೆ? ಹೆಂಗೆ ಹೆಂಗೆ ತೀರ್ಮಾನ ತಗೊಂಡ್ರಿ?
ತೀರ್ಮಾನ ಹೇಳಿದ್ರು ಅವರು, ನಾವು ಒಪ್ಪಿಗೆ ಕೊಟ್ಟರು ಅವರು ನಾಗಬೇನಾಳ ಶಾಲೆಯವರು.
ಅಲ್ಲ, ಪರಿಶೀಲನೆ ಏನು ಮಾಡಿದ್ರು?
ಆಧಾರ್ ಕಾರ್ಡ ಟ್ಯಾಲಿ ಮಾಡಿದ್ರು, ಒರಿಜಿನಲ್ಲು ಮತ್ತು ಜೆರಾಕ್ಸು ಹೆಂಗದಾವು, ಒನ್ ನಂಬರ್ ರಿಜಿಸ್ಟ್ರು ಎಲ್ಲ ಪರಿಶೀಲನೆ ಮಾಡಿ ಅದಕ್ಕೆ ಅದಕ್ಕೆ ಒಪ್ಕೊಂಡ್ರು ಅವರು. ಇಲ್ಲ ಸರ್, ಇವು ಕರೆಕ್ಟ್ ಅದಾವ ಅಂತೇಳಿ ನಾಗಬೇನಾಳ ಶಾಲೆಯವ್ರು ಒಪ್ಕೊಂಡ್ರು. ಆಮೇಲೆ ನಮ್ಮ ಬಿ ಅವರು ಹೇಳಿದ್ರು.
ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಒಂದು ಮುಖಂಡತ್ವದಲ್ಲಿ ಆ ಒಂದು ಎರಡೂ ಶಾಲೆಯ ಮುಖ್ಯ ಗುರುಗಳು ಮತ್ತು ಅಲ್ಲಿರ್ತಕ್ಕಂಥ ಯುವಕರು ಏನು ಅದಕ್ಕೆ ಮನವಿ ಕೊಟ್ಟಿದ್ದರು, ನಮ್ಗೆ ಅನ್ಯಾಯ ಆಗಿದೆ ಅಂತ. ಆ ಯುವಕರು ಬಂದಿದ್ದರು. ಆಮೇಲೆ ಬ್ರಿಲಿಯಂಟ್ ಶಾಲೆಯ ಆ, ಮುಖ್ಯ ಗುರುಗಳು ಮತ್ತು ನಾಗಬೇನಾಳ ಶಾಲೆಯ ಮುಖ್ಯ ಗುರುಗಳು ಕೂಡ ಬಂದಿದ್ದರು. ಬಂದ ಕೇರೆ ಅದು ಏನೇನು ಆ, ಅವರಿಗೆ ಯಾವ ನಿಟ್ಟಿನೊಳಗೆ ಅವ್ರಿಗೆ ಅನ್ಯಾಯ ಆಗಿದೆ ಅಂತ ಅನ್ನುವಂಥದ್ದನ್ನು ನಮ್ಗೆ ಹೇಳಿದರು. ಆ ನಿಟ್ಟಿನೊಳಗೆ ಅದನ್ನು ಪರಿಶೀಲನೆ ಮಾಡಿದ್ದಾಗಿದೆ. ಆ್ಯಕ್ಚುಲಿ ಆಧಾರ್ ಕಾರ್ಡು ಮತ್ತು ಒನ್ ನಂಬರ್ ರಿಜಿಸ್ಟ್ರು ಮತ್ತು ಶ್ಯಾಟು ಈ ಮೂರನ್ನು ಏಕಕಾಲದಲ್ಲಿ ಆ ಪರಿಶೀಲನೆ ಮಾಡಿ ಆ, ತೋರಿಸಿದಾಗ ಅದರಲ್ಲಿ ಯಾವುದೇ ಒಂದು ಆ, ತಪ್ಪುಗಳು ಇಲ್ಲ, ಇದು ಯಾವುದೇ ಅನ್ಯಾಯ ಆಗಿಲ್ಲ, ಈ ಬ್ರಿಲಿಯಂಟ್ ಶಾಲೆಯ ಮಕ್ಕಳು ವಿನ್ನು ಅನ್ನುವಂಥ ಒಂದು ತೀರ್ಮಾನಕ್ಕೆ ಆ, ಎಲ್ಲರೂ ಕೂಡಿ ಬ ಬಂದಿದೆ ಬಂದಾಗಿದೆ. ಆ ಕಾರಣಕ್ಕಾಗಿ ಅವರು ಕೂಡ ನಾಗಬೇನಾಳ ಶಾಲೆಯವರು ಕೂಡ ಒಪ್ಕೊಂಡಿದ್ದಾರೆ ಮುಖ್ಯ ಗುರುಗಳು. ಇಲ್ಲ, ಇದರಲ್ಲಿ ನಾ ಎಲ್ಲ ಪರಿಶೀಲನೆ ಮಾಡಿದ್ದೇವ್ರಿ, ಯಾವುದೇ ಇದರಲ್ಲಿ ತಪ್ಪಿಲ್ಲ, ಎಲ್ಲ ರೆಕಾರ್ಡ್ ನೋಡಲಾಗಿ ಎಲ್ಲವೂ ಸರಿ ಇದೆ ಅಂತ ಕೇಳಿ ಅವರು ಒಪ್ಕೊಂಡು.
ಸರ್, ಅದು ಬ್ರಿಲಿಯಂಟ್ ಸ್ಕೂಲಾಗ ಹೇಳ್ತಾರೆ ಅಂತ ನಾವು ಹೇಳಿದ್ರು ಸರ. ಅದಕ್ಕೆ ಅಗ್ನಿಶಾಮಕ ಹಾಕಿದ್ರಿ ಸರ. ಅದ್ರೊಳಗೇನೆ ಹೇಳ್ತಾರೆ ಯಾರು ಇಲ್ಲ ಅಂತ ಎಲ್ಲ ಗೊತ್ತೈತೆ ಸರ.
ನಿಮಗೆ ಯಾರು ಹೇಳಿದ್ರಿ ಅದಾರಂತ?
ಇಲ್ರಿ, ಅಲ್ಲೇ ಅಲ್ಲೇ ಇಲ್ಲ, ನಾವು ದೊಡ್ಡ ಬಂದು ಕೇಳಿದ್ರಿ ಸರ, ಅಷ್ಟೇ ರೀ. ಮತ್ತೆ
ಎಷ್ಟು ವಿದ್ಯಾರ್ಥಿಗಳು ಅದಾರ ಅಂತ ಡೌಟ್ ಬಂದಿತ್ತು?
ಚೆಕ್ ಮಾಡಿದ್ರು?
ಹಾಂ ಸರ.
ಏನೇನು ಚೆಕ್ ಮಾಡಿದ್ರು ಇಲ್ಲಿ ಇಲಾಖೆಯಲ್ಲಿ?
ಅದು ಇದು ಎಸ್ ಟಿ ಎಸ್ ಟಿ ಫಾರ್ಮು ಮತ್ತು ಆಮೇಲೆ ರಿಜಿಸ್ಟರ್ ಫಾರ್ ರಿಜಿಸ್ಟರ, ಆಮೇಲೆ ಅದು ಹಾಜ್ರಿ ಬುಕ್ಕ ಅದೆಲ್ಲ ಚೆಕ್ ಮಾಡಿರಿ.
ಎಷ್ಟು ವಿದ್ಯಾರ್ಥಿಗಳು ಅದಾರ ಡೌಟ್ ಬಂದಿತ್ತು ನಿಮ್ಗಲ್ಲಿ?
ಎಷ್ಟು ನಾಲ್ಕೈದು ಜನ ವಿದ್ಯಾರ್ಥಿಗಳು ಅದಾರ ಅಂತ ಡೌಟ್ ಬರುತ್ತೆ ಸರ. ಅದ್ರೊಳಗೆ ಯಾರು ಇಲ್ಲ ರೀ. ಅನ್ನಪ್ಪ ಸರ್ ಅಂದ್ರೆ ಅನ್ನಪ್ಪ ಸರ್
ಹಾಂ, ಏನದಾರ ಸರ್ ಅಲ್ಲಿ ಅವರು?
ಶಿಕ್ಷಕರು.
ಹಾಂ, ತಮ್ಮ
ನಿಮಗೆ ಡೌ ನಿಮಗೆ ಡೌಟ್ ಬಂದಿದ್ದು ಯಾವಾಗ ರೀ? ನಿನ್ನೆ ಆಡೋ ಹೊತ್ನ್ಯಾಗ, ಆಡಿಂದ ಮುಗ್ದಿಂದ್ರಿ?
ನಿನ್ನೆ ಆಡೋ ಆಡೋ ಹೊತ್ನ್ಯಾಗ ಡೌಟ್ ಬಂದಿತ್ತು ಸರ. ಆಡ್ಸೋ ಹೊತ್ನ್ಯಾಗ ಡೌಟ್ ಬಂದ್ರೂ ಆ ಇಲ್ಲ ರೀ,
ನೀವು ಅವಾಗ ನೀವು ಯಾಕೆ ತಡೆ ಹಿಡಿಲಿಲ್ಲ?
ಅಬ್ಜೆಕ್ಷನ್ ಮಾಡಿದ್ರು.
ಆಮೇಲೆ ಮಾಡಿಸ್ರಿ.
ಅವಾಗ ಅಬ್ಜೆಕ್ಷನ್ ಮಾಡ್ಬೋದಿತ್ತು ನೀವು.
ಆಮೇಲೆ ನಿಮಗೆ ತನಿಖೆ ಇದ್ರೆ ಬೇಕಾದ್ರೆ ಆಮೇಲೆ ಚೆಕ್ ಮಾಡ್ಸಂತಂದ್ರೆ ಆಯಿತು, ನಾವು ಆಡಿಸಿದ್ವಿ ಆಟ ಆದ್ರೂ.
ಹ್ಞೂ. ಅಲ್ಲ, ನೀವು ಯಾರ ಮುಂದೆ ಹೇಳಿದ್ರಿ ನೀವು ಇದು ಅಬ್ಜೆಕ್ಷನ್ ಆಯಿತು?
ಅಂಪ್ ಅಂಪೈರ್ಗಳು ಸರ್, ಅಂಪೈರ್ಗಳು ಬಂದ್ರೆ ಅವ್ರಂತೆ ಆಟ ಆದ್ರೆ ಆಡ್ಸ್ರಿ ಈಗ, ಆಮೇಲೆ ತನಿಖೆ ಮಾಡುವ ಅಂತಂದ್ರೆ ಆಯಿತು ಅಂತ ಬಂದ್ರೆ.
ಹ್ಞೂ, ಅವ್ರೇನಂದ್ರು?
ಯಾರಾದ್ರೂ ನಿಮ್ಮ ಸಹೋದರರು ಇದ್ರ ಆಟ ಆಡೋ ಸಂದರ್ಭದಲ್ಲಿ?
ಇಲ್ಲ.
ಯಾರು?
ಈಗ ಮಕ್ಕಳು ಕರ್ಕೊಂಡು ಬಂದ್ರಿ ತಾವು, ನೀವೇ ಕರ್ಕೊಂಬಂದ್ರ ಹೌದಲ್ಲ?
ಹಾಂ ರೀ, ಹಾಂ ಸರ್, ಹಾಂ ರೀ.
ಅವ್ರ ಪಾಲಕರ ಅನುಮತಿ ತೊಗೊಂಡ ಕಲ್ಕು ಕರ್ಕೊಂಬಂದ್ರಿ ಎಷ್ಟ್ರಿಗೆ?
ಅದೇ ನಾವೇ ಕರ್ಕೊಂಬಂದಿವಿ ಅವ್ರನ್ನ.
ಅಲ್ಲಿ ಕರೆಕ್ಟ್ ಅವ್ರ ಪಾಲಕರ ಅನುಮತಿ ತೊಗೊಂಡು ಬಂದಿರಾ? ಅವ್ರ ಶಾಲೆ ಶಿಕ್ಷಕರು ಪರ್ಮಿಷನ್ ಕೊಟ್ರಾ?
ಹಾಂ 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 ರೀ.
ಯಾರು ಕೊಟ್ಟರು?
ಅವ್ರು ಸಿಕ್ ಅವ್ರ ಪ ಏನು ರೀ?
ಯಾವ ಶಿಕ್ಷಕರು ಕೊಟ್ಟರು ಪರ್ಮಿಷನ್ ಅವ್ರು ಕರ್ಕೊಂಡ?
ಶಿಕ್ಷಕರು ಕೊಟ್ಟಿಲ್ಲ ರೀ.
ಹಾಂ,
ನಾವು ಹಂಗೆ ಸರ್ ಹೇಳಿಕ್ಕೆ ಕರ್ಕೊಂಬಂದ್ವಿ ಅಷ್ಟೇ ರೀ.
ಅದೇ ಸರ್ ಹೇಳಿ, ಯಾವ ಸರ್ ಹೇಳಿದ್ರಿ?
ಹಾಂ, ಅನ್ನಪ್ಪ ಸರ್ ಹೇಳಿದ್ರು, ನಾಯಕ್ ಸರ್ ಹೇಳಿದ್ರು.
ಅವ್ರು ಕರ್ಕೊಂಡು ಹೋಗಂದ್ರು.
ಹಾಂ ಸರ್.
ಹಾಂ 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 ಎಷ್ಟೊತ್ತಿಗೆ ಕರ್ಕೊಂಬಂದ್ರಿ ಈಗ?
ಹಾಂ, ಇಲ್ಲಿ ಇಲ್ಲಿ ಮುಂಜಾನೆ ಹತ್ತು ಗಂಟೆಗೆ ಕರ್ಕೊಂಬಂದ್ವಿ ಸರ್.
ಅಂದ್ರೆ ಅವ್ರ ಪಾಲಕರ ಅನುಮತಿ ಇಲ್ಲಾರ್ದ ಬಂದಾರ ಅವ್ರು ಇಲ್ಲಿಗೆ.
ಇಲ್ಲ, ಅವ್ರು ಹೇಳೇ ಬಂದಿರ್ತಾರೆ ಆದ್ರೆ ನಾವು.
ಹೆಂಗ್ರಿ ಬರ್ತಾರ? ಮತ್ತೆ ಹೇಳಕತ್ತಿರಲ್ಲ ಅವ್ರ ಶಿಕ್ ಸರ್ಗೆ ಹೇಳಿದ್ವಿ ಬಂದರು ಅಂತ.
ಹಾಂ ಹಾಂ, ಆದ್ರೆ ಹೇಳೇ ಬಂದಿರ್ತಾರೆ.
ಹಾಂ, ನಿಮ್ಮ ಹೆಸರು ಹೇಳ್ರಿ.
ಹಾಂ ರೀ. ನಮ್ಮ ಹೆಸರು ಯಮನಪ್ಪ ತಗೋರಿ.
ತೊಗರಿ.
ಗೂಡ್ಸ್ ವಾಹನದಲ್ಲಿ ಬಂದು ಹಸುವಿನಿಂದ ಕಂಗೆಟ್ಟ ವಿದ್ಯಾರ್ಥಿಗಳು ತಮಗೆ ಫೈನಲ್ ಪಂದ್ಯಾವಳಿಯಲ್ಲಿ ಅನ್ಯಾಯವಾಗಿದೆ ಎಂದು ಆರೋಪಿಸಿ ಕೆಲವು ಯುವಕರ ಮಾತು ಕೇಳಿಕೊಂಡು ಬಿಇಒ ಕಚೇರಿ ಎದುರಿಗೆ ಪ್ರತಿಭಟನೆ ನಡೆಸಿದ್ದ ಖೋಖೋ ತಂಡದಲ್ಲಿ ಪಾಲ್ಗೊಂಡಿದ್ದ ನಾಗಬೇನಾಳ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳನ್ನು ಗೂಡ್ಸ್ ವಾಹನದಲ್ಲಿ ಅಸುರಕ್ಷಿತ ರೀತಿಯಲ್ಲಿ ಕರೆತಂದಿರುವುದು ಕಂಡುಬಂದಿತು. ವಿದ್ಯಾರ್ಥಿಗಳನ್ನು ಪಾಲಕರ, ಶಿಕ್ಷಕರ ಪೂರ್ವಾನುಮತಿ ಇಲ್ಲದೆ ಪ್ರತಿಭಟನೆಗೆ ಕಳುಹಿಸಿಕೊಟ್ಟವರು ಯಾರು ಎಂಬ ಪ್ರಶ್ನೆ ಕೊನೆಯವರೆಗೂ ಸ್ಪಷ್ಟತೆ ದೊರೆಯಲಿಲ್ಲ. ಅಲ್ಲದೆ ನಾಲ್ಕು ತಾಸುಗಳ ಕಾಲ ಬಿಇಒ ಕಚೇರಿ ಆವರಣದಲ್ಲಿ ವಿದ್ಯಾರ್ಥಿಗಳು ಹಸಿವಿನಿಂದ ಬಳಲಿದರು. ಪ್ರತಿಭಟನೆಗೆ ಕರೆತಂದಿದ್ದ ಯುವಕರಲ್ಲಿ ಖೋಖೋ ಪಂದ್ಯಾವಳಿಯಲ್ಲಿ ಅನ್ಯಾಯ ಮಾಡಿದ ಕುರಿತಾಗಿ ಆಪಾದನೆ ಮಾಡಿದ ಬಗ್ಗೆ ಯಾವುದೇ ಅಧಿಕೃತ ದಾಖಲೆ ಇಲ್ಲದೆ ಇರುವುದು ಯಾರೋ ಹೇಳಿದ್ದನ್ನು ತಂದು ಆರೋಪಿಸಲು ಮುಂದಾಗಿದ್ದು ನಾಗಬೇನಾಳ ಯುವಕರ ವಿದ್ಯಾರ್ಥಿಗಳ ಪ್ರತಿಭಟನೆ ಪ್ರತಿಷ್ಠೆಗಾಗಿ ಮಾಡಿದಂತೆ ಕಂಡುಬಂದಿತು. ಅಚ್ಚರಿಯ ಸಂಗತಿ ಎಂದರೆ ಶಾಲೆಯ ಮಹತ್ವದ ದಾಖಲೆ ಇಟ್ಟಿದ್ದರೆನ್ನಲಾದ ಚೀಲವೊಂದನ್ನ ವಿದ್ಯಾರ್ಥಿಯ ಕೈಗೆ ಕೊಟ್ಟಿದ್ದು ಆ ಶಾಲೆಯ ಶಿಕ್ಷಕರ ಬೇಜವಾಬ್ದಾರಿತನಕ್ಕೆ ಸಾಕ್ಷಿಯಾಯಿತು. ಪ್ರತಿಭಟನೆ ನಡೆದರೂ ದೈಹಿಕ ಶಿಕ್ಷಣ ಪರಿವೀಕ್ಷಕ ಬಿವೈ ಕವಡಿ ಕೊನೆಯ ಕ್ಷಣದವರೆಗೂ ಕಚೇರಿಯ ಹತ್ತಿರವೇ ಸುಳಿಯಲಿಲ್ಲ. ತಾಳಿಕೋಟೆಯಲ್ಲಿ ದಸರಾ ಕ್ರೀಡಾಕೂಟದಲ್ಲಿ ಭಾಗಿಯಾಗಿದ್ದಾಗಿ ಸುದ್ದಿಗಾರರಿಗೆ ಕರೆ ಮಾಡಿ ತಿಳಿಸಿದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.